ಸಕಲಕಲಾವಲ್ಲಭ ಕಮಲ್ ಹಾಸನ್ ಮುದ್ದಿನ ಪುತ್ರಿ ShrutiHaasan ಬಹು ಬೇಡಿಕೆಯ ನಟಿ. ನಟನೆ, ಡ್ಯಾನ್ಸ್, ಗಾಯನದ ಮೂಲಕ ಮನೆ ಮಾತಾಗಿದ್ದಾರೆ. ವೈಯಕ್ತಿಕ ಕಾರಣಕ್ಕೆ ಸದಾ ಸುದ್ದಿಯಾಗುವ ShrutiHaasan ಇತ್ತೀಚೆಗೆ ಬಾಯ್ ಫ್ರೆಂಡ್ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ರು. ಇಲ್ಲಿಯವರೆಗೆ ಬ್ರೇಕಪ್ ಬಗ್ಗೆ ತುಟಿಕ್ ಪಿಟಿಕ್ ಅನ್ನದ ಶ್ರುತಿ ಕೊನೆಗೂ ಮೌನ ಮುರಿದಿದ್ದಾರೆ. ಇನ್ಯಾವತ್ತೂ ಲವ್ ಮಾಡಲ್ಲ ಅಂದಿದ್ದಾರೆ. ನಟಿ ShrutiHaasan ಡೇಟಿಂಗ್ ವಿಚಾರದಲ್ಲಿ ಸದಾ ಮುಂದಿರ್ತಾರೆ. ಸಿಂಗಲ್ ಆಗಿ ಇದ್ದಿದ್ದೇ ಕಡಿಮೆ. ಒಬ್ರಲ್ಲ ಒಬ್ರ ಜೊತೆ ಡೇಟಿಂಗ್ ಮಾಡ್ತಲೇ ಇದ್ರು. ಆದ್ರೆ ಈಗ ನಟಿಗೆ ಹುಡುಗರ ಸಹವಾಸ ಸಾಕಾಗಿದೆ. ಶ್ರುತಿ ಶಾಂತನು ಹಜಾರಿಕಾ ಜೊತೆ ಡೇಟ್ ಮಾಡ್ತಿದ್ರು. ಆದ್ರೆ ಇತ್ತೀಚೆಗೆ ಅವರ ಸಂಬಂಧ ಮುರಿದು ಬಿತ್ತು. ಈ ವಿಚಾರವನ್ನ ನಟಿನೇ ಅಧಿಕೃತವಾಗಿ ತಿಳಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಸ್ಕ್ ಮೀ ಎನಿಥಿಂಗ್ ಸೆಷನ್ ನಡೆಸಲಾಗಿತ್ತು. ಈ ವೇಳೆ ಶ್ರುತಿಗೆ ಸಿಂಗಲ್ ಅಥವಾ ಕಮಿಟೆಡ್ ಎಂದು ಪ್ರಶ್ನೆ ಕೇಳಲಾಗಿತ್ತು. ಇದಕ್ಕೆ ಉತ್ತರಿಸಿರುವ ನಟಿ, ನಾನು ಸಿಂಗಲ್, ಮಿಂಗಲ್ ಆಗೋಕೆ ಇಷ್ಟ ಇಲ್ಲ, ಕೆಲಸದಲ್ಲಿ ನನ್ನ ಜೀವನವನ್ನ ಆನಂದಿಸ್ತೀನಿ ಅಂತ ಹೇಳಿಕೊಂಡಿದ್ದಾರೆ. ನಟಿಯ ಪ್ರತಿಕ್ರಿಯೆ ನೋಡಿದ ನೆಟ್ಟಿಗರು ಶ್ರುತಿ ಹಾಸನ್ಗೆ ಹುಡುಗರ ಸಹವಾಸ ಸಾಕಾಗಿದೆ ಅಂತ ಹೇಳ್ತಿದ್ದಾರೆ. ಮೊದಲೇ ಹೇಳ್ದಾಗೆ ಮೂವತ್ತೆಂಟು ವರ್ಷದ ShrutiHaasan ಹಲವರ ಜೊತೆ ಡೇಟಿಂಗ್ ಮಾಡಿದ್ದಾರೆ. ಶಾಂತನು ಹಜಾರಿಕಾ ಮೊದಲನೆಯವರೇನಲ್ಲ. ನಟ ಸಿದ್ಧಾರ್ಥ್ ಜೊತೆ ShrutiHaasan ರಿಲೇಶನ್ಶಿಪ್ನಲ್ಲಿದ್ದಾರೆ ಅನ್ನೋ ಮಾತು ಕೇಳಿ ಬಂದಿತ್ತು. ಆದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಸಿನಿಮಾ ಸೆಟ್ನಲ್ಲಿ ಇವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಮೂಡಿ ದೂರವಾದ್ರು. ಸಿದ್ಧಾರ್ಥ್ನಿಂದ ಬೇರ್ಪಟ್ಟ ನಂತರ ಶ್ರುತಿ ಹೆಸರು ಧನುಷ್ ಜೊತೆ ಕೇಳಿ ಬಂದಿತ್ತು. ಇಬ್ರು ಮೂರು ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ರು. ಧನುಷ್ ಜೊತೆಗೆ ಸ್ನೇಹ ಮುರಿದು ಬಿದ್ದ ನಂತರ ಒಂದು ವರ್ಷಗಳ ಕಾಲ ನಾಗ ಚೈತನ್ಯ ಜೊತೆ ShrutiHaasan ಡೇಟಿಂಗ್ ಮಾಡಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಸಮಂತರನ್ನ ಮದುವೆಯಾಗುವ ಮುನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಶ್ರುತಿ ಜೊತೆ ರಿಲೇಶನ್ಶಿಪ್ನಲ್ಲಿದ್ರಂತೆ. ನಾಗ ಚೈತನ್ಯ ಶ್ರುತಿ ಮದುವೆಯಾಗ್ತಾರೆ ಅಂತಾನೆ ಹೇಳಲಾಗ್ತಿತ್ತು. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ವೇಳೆಗೆ ಸುರೇಶ್ ರೈನಾ ShrutiHaasan ರಿಲೇಶನ್ಶಿಪ್ ಸುದ್ದಿ ಹರಿದಾಡಿತ್ತು. ShrutiHaasan ಹೆಚ್ಚು ಕಾಲ ರಿಲೇಶನ್ಶಿಪ್ನಲ್ಲಿದ್ದ ವ್ಯಕ್ತಿ ಅಂದ್ರೆ ಮೈಕಲ್ ಕೋರ್ಸೆಲ್. ಸಾರ್ವಜನಿಕವಾಗಿ ಆಗಾಗ ಕಾಣಿಸಿಕೊಳ್ಳದೇ ಇದ್ರೂ ಜೊತೆಗಿನ ಫೋಟೋಗಳನ್ನ ಹಂಚಿಕೊಳ್ತಿದ್ರು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಬ್ಬರು ದೂರ ದೂರ ಆದ್ರು.
ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪರಿಚಯವಾಗಿದ್ದ ಶಾಂತನು ಹಜಾರಿಕಾನಿಂದಲೂ ನಟಿ ದೂರ ಆಗಿದ್ದಾರೆ. ಅಭಿಮಾನಿಗಳ ಪ್ರಶ್ನೆಗೆ ನಟಿ ಮಿಂಗಲ್ ಆಗೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ.